ನಮಸ್ತೆ ಫ್ರೆಂಡ್ಸ್, ಇವತ್ತಿನ ನಮ್ಮ Ammana aduge ಚಾನಲಿಗೆ ನಿಮಗೆಲ್ಲರಿಗೂ ಸ್ವಾಗತ. ಬನ್ನಿ, ಇವತ್ತು ನಾವೊಂದು ಸ್ಪೆಷಲ್ ಡಿಶನ್ನು ತಯಾರು ಮಾಡ್ತಿದ್ದೇವೆ. ಅದುವೇ ಇವತ್ತು ನೋಡ್ಬೋದು, ನಿಮಗೆ ವಿಡಿಯೋದಲ್ಲಿ ಕಾಣ್ಬೋದು ಯಾವುದೇ ಅಂದರೆ, ಅದುವೇ ನಾವು ಇವತ್ತು ತರುಬೂತಾಯಿ ಮೀನಿನ ಒಂದು ಸ್ಪೆಷಲ್ ಕರಿ, ಅಂದರೆ ಒಂದು ಮಸಾಲ ಗ್ರೇವಿಯನ್ನು ನಾವು ತಯಾರು ಮಾಡ್ತಾ ಇದ್ದೇವೆ. ಅದನ್ನು ಹೇಗೆ ಮಾಡೋದೆಂದು ನಾನಿಲ್ಲಿ ನಿಮಗೆ ತಿಳಿಸ್ತೇನೆ. ಹಾಗೂ ಇಲ್ಲಿ ಅದರ ಇಂಗ್ರೀಡಿಯೆಂಟ್ಸನ್ನೆಲ್ಲ ಆ್ಯಸ್ ಯೂಶ್ವಲ್ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಮೆನ್ಷನ್ ಮಾಡ್ತೇನೆ, ಎಂತೆಲ್ಲ ನಾವು ಅದಕ್ಕೆ ಪದಾರ್ಥಗಳನ್ನು ಮಿಕ್ಸ್ ಮಾಡಿದ್ದೇವೆ ಅಂತ. ಹಾಗೆ ನೋಡಿ, ನಾವಿಲ್ಲಿ ತಗೊಂಡಂಥ ಅರ್ಧ ಕೆಜಿ ಮೀನು, ತರುಬೂತಾಯಿ ಮೀನನ್ನು ಕ್ಲೀನ್ ಮಾಡ್ತಾ ಇದ್ದೇವೆ. ಚೆನ್ನಾಗಿ ಅದನ್ನು ಅದರ ಪೊಡಸೇನೆಲ್ಲ ಇದೆ ಅದನ್ನು ತೆಗೆದು, ಕೆಲವರು ಅದನ್ನು ಕಟ್ ಮಾಡುವಾಗ ತಲೆಯ ಭಾಗವನ್ನು ಇಡ್ತಾರೆ, ಕಣ್ಣಿನ ಭಾಗ. ನಮ್ಮನೇಲಿ ನಾವು ಕಣ್ಣಿನ ಭಾಗನ ಇಡೋದಿಲ್ಲ, ತೆಗೆದು ಕ್ಲೀನ್ ಮಾಡಿ ತೆಗೆದು ಬಿಡ್ತೇವೆ. ನೋಡಿ, ಈ ಥರ ಅದನ್ನು ಚೆನ್ನಾಗಿ ಪೊಡಸೆಲ್ಲ ತೆಗೆದು ಕ್ಲೀನ್ ಮಾಡಬೇಕು. ನಂತರ ನೀರಲ್ಲಿ ಹಾಕಿ ತೊಳೆದಿಡುವಂಥದ್ದು. ಬನ್ನಿ, ಈಗ ನಾವು ಇದಕ್ಕೆ ಬೇಕಾದ ಇಂಗ್ರೀಡಿಯೆಂಟ್ಸನ್ನು ನಾನಿಲ್ಲಿ ತೋರಿಸ್ತಾ ಇದ್ದೇನೆ. ನೋಡಿ, ಇಲ್ಲಿ ನಾನು ಚಿಕ್ಕ ಈರುಳ್ಳಿ ತಗೊಂಡಿದ್ದೇನೆ, ಒಂದು ಟೊಮೆಟೊ, ಮತ್ತೊಂದು ತುಂಡು ಶುಂಠಿ, ಬೆಳ್ಳುಳ್ಳಿ ಹಾಗೂ ಬೇವು ಸೊಪ್ಪು, ಮತ್ತೊಂದು 10 ಉದ್ದ ಮೆಣಸು, ಖಾರಕ್ಕೆ ಅನುಗುಣವಾಗಿ. ನಿಮಗೆ ಗಿಡ್ಡ ಮೆಣಸು ಬೇಕಿದ್ರೆ ತಗೊಳ್ಬೋದು. 2 ಲವಂಗ, ಕಸ್ಕಸ್, ಒಳ್ಳೆಮೆಣಸು, ಜೀರಿಗೆ ಮತ್ತು ಕೊತ್ತಂಬರಿ. ಇಲ್ಲಿ ವಿಶೇಷ ಏನಂದರೆ, ನಾವು ಇಲ್ಲಿ ಹುಳಿ ಮತ್ತು ತೆಂಗಿನಕಾಯಿ ಬಳಸಲಿಲ್ಲ, ಖಾಲಿ ನಾವು ಟೊಮೆಟೊದಲ್ಲಿ ಇದು ಗ್ರೇವಿ ಮಾಡ್ತಾ ಇದ್ದೇವೆ. ಹಾಗೆ ನೋಡಿ, ಮೀನನ್ನೆಲ್ಲ ನಾವು ಚೆನ್ನಾಗಿ ಕ್ಲೀನ್ ಮಾಡಿ ಆಯಿತು. ಇದನ್ನು ಸ್ವಲ್ಪ ಹೊತ್ತು ಮ್ಯಾರಿನೇಟ್ ಮಾಡುವ ಒಂದು ಸ್ವಲ್ಪ ಅರಿಶಿನ ಹಾಕಿದ್ದೇವೆ, ಸ್ವಲ್ಪ ಉಪ್ಪು ಅದಕ್ಕೆ, ಹಾಗೆ ಒಂದು ಅರ್ಧ ತುಂಡು ಲಿಂಬೆ ರಸ. ಇಲ್ಲಿ ಲಿಂಬೆ ರಸ ಸ್ವಲ್ಪ ಮ್ಯಾರಿನೇಟ್ ಮಾಡುವಾಗ ಸ್ವಲ್ಪ ಹುಳಿ ಅಂಶ ಇರ್ತದೆ ಅದರಲ್ಲಿ, ಅದನ್ನು ಸ್ವಲ್ಪ ಹಾಕಿದೆ. ಹಾಗಾದರೆ ಅದೊಂಥರ ಒಂದು ಹಸಿ ವಾಸನೆ ಥರ ಇದೆ, ಪುರಾಲ್ ಅಂತ ಹೇಳ್ತೇವೆ ತುಳುವಲ್ಲಿ, ಪುರಾಲ್ದ ವಾಸನೆ ಅದು ಬರ್ತದಂತ ತುಳುವಲ್ಲಿ ಹೇಳುವಂಥದ್ದು. ಅದು ಸ್ವಲ್ಪ ಹೋಗ್ಲಿಕ್ಕೋಸ್ಕರ ನಾವು ಅದನ್ನು ಹಾಕ್ತಾ ಇದ್ದೇವೆ. ಬನ್ನಿ, ಈಗ ನಾವು ಕಡಿಯುವ ಮಸಾಲೆಗಳಲ್ಲಿ ಮೊದಲಿಗೆ ಇದನ್ನೇ ಒಂದು ಎಣ್ಣೆ ಹಾಕದೆ ಖಾಲಿ ರೋಸ್ಟ್ ಮಾಡುವಂಥದ್ದು. ಸೊ ನಾವು ಮೊದಲಿಗೆ ಇಲ್ಲಿ ಬೇವು ಸೊಪ್ಪು ಹಾಕಿದ್ದೇವೆ ಸ್ವಲ್ಪ, ಅಂದರೆ ಇದು ಒಂದು 2 ಕಂತೆ ಕಡ್ಡಿಯಷ್ಟು ಬೇವು ಸೊಪ್ಪು. ಇಲ್ಲಿ ಒಂದು 5ರಿಂದ 6 ಬೆಳ್ಳುಳ್ಳಿ, ಹಾಗೆ ಒಂದು ತುಂಡು ಶುಂಠಿ ದೊಡ್ಡದು ತುಂಡನ್ನು ಅದನ್ನೊಂದು 3 ಪೀಸ್ ಮಾಡಿದ್ದೇವೆ. ಹಾಗೆ ಇಲ್ಲಿ ಒಂದು 15ರಿಂದ 20 ಒಂದು ಚಿಕ್ಕ ಈರುಳ್ಳಿ, ಇದು ಚಿಕ್ಕ ಈರುಳ್ಳಿ ಬರ್ತದಲ್ವ, ಚಿಕ್ಕ ಈರುಳ್ಳಿ ಸಾಂಬಾರಿಗೆಲ್ಲ ಅಂಥದ್ದು ಬಳಸಿದ್ದೇವೆ ಇಲ್ಲಿ ನಾವು. ಇದನ್ನು ಚೆನ್ನಾಗಿ ರೋಸ್ಟ್ ಮಾಡಬೇಕು ಸ್ವಲ್ಪ. ಹಾಗೆ ಉಳಿದಂಥ ಸಾಮಗ್ರಿಗಳನ್ನು ಈಗ ಇದಕ್ಕೆ ಹಾಕಬೇಕು. ಯಾವುದು? ಮೆಣಸು, ಜೀರಿಗೆ, ಕೊತ್ತಂಬರಿ, 2 ಲವಂಗ, ಒಳ್ಳೆಮೆಣಸು ಮತ್ತು ಕಸ್ಕಸ್ ಯೂಸ್ ಮಾಡಿದ್ದೇವೆ ಇಲ್ಲಿ ಒಂದು ಕಾಲು ಚಮಚದಷ್ಟು, ಕಾಲು ಚಮಚದಷ್ಟು ಒಂದು ಜೀರಿಗೆ. ಹಾಗೆ ಇಲ್ಲಿ ಸ್ವಲ್ಪ ಅರಿಶಿನ ಸಹ ಹಾಕ್ತೇವೆ ಇದಕ್ಕೆ ಸಹ. ಮತ್ತು 2 ಟೀ ಸ್ಪೂನಷ್ಟು ಕೊತ್ತಂಬರಿ ಇಲ್ಲಿ ಉಪಯೋಗ ಮಾಡಿದ್ದೇವೆ ಮಸಾಲೆ ಕಡಿಲಿಕ್ಕೆ. ಇಲ್ಲಿ ತೆಂಗಿನಕಾಯಿ ಹಾಗೆ ಹುಳಿ, ಯಾಕೆಂದರೆ ನಾವು ಯೂಶ್ವಲಿ ಇದು ಫಸ್ಟ್ ಟೈಮ್ ಒಂದು ಟ್ರೈ ಮಾಡ್ತಾ ಇದ್ದೇವೆ ನಾವು ಇಂಥ ಗ್ರೇವಿ. ಮತ್ತು ಒಂದು ಟೊಮೆಟೊ ನಾನು ಕಟ್ ಮಾಡಿ ಹಾಕಿದೆ. ಅದರದ್ದು ಹೇಳಿದೆಲ್ಲ ಮೇನ್ ಇರೋದು ಇದರಲ್ಲಿ ಟೊಮೆಟೊದು ಹುಳಿಯಲ್ಲಿ ನಾವು ಮಾಡಿದಂಥ ಒಂದು ಗ್ರೇವಿ. ಇದು ಬಹಳ ಟೇಸ್ಟಿಯಾಗಿ ಬಂದಿದೆ ಫ್ರೆಂಡ್ಸ್. ಒಮ್ಮೆ ನೀವು ಟ್ರೈ ಮಾಡಿ ನೋಡಿ, ಹಾಗೆ ಕಮೆಂಟ್ ಮೂಲಕ ಅದು ಹೇಗೆ ಆಗಿದೆ ಅಂತ ನಮಗೆ ತಿಳಿಸಿ ಫ್ರೆಂಡ್ಸ್.
ಇದು ಹೇಳ್ಬೋದು ಹೆಚ್ಚಾಗಿ ಅಂದರೆ ನಮ್ಮನೇಲಿ ನಾವು ಟೊಮೆಟೊ ಬಳಸೋದು ಇಷ್ಟ ತನಕ ನಾವು ಯಾವುದನ್ನು ಮಾಡಿ ಎಲ್ಲ ಹುಳಿಯೇ ಯೂಸ್ ಮಾಡ್ತೇವೆ ಅಥವಾ ಹುಳಿ ನೀರು ಅಂಥದ್ದೆಲ್ಲ ಯೂಸ್ ಮಾಡಿ ಮಾಡುವಂಥ. ಇದೊಂದು ಫಸ್ಟ್ ಟ್ರೈ ಕೊಟ್ಟದ್ದು ಹೇಗೆ ಆಗ್ತದೆ ನೋಡುವ ಅಂತ. ಇದು ಒಂದು ಕೇರಳ ಸ್ಟೈಲಲ್ಲಿ ಸಹ ಹೆಚ್ಚಾಗಿ ಟೊಮೆಟೊ ಬಳಸಿ ಮಾಡ್ತಾರೆ. ಹಾಗೆ ನನ್ನ ಫ್ರೆಂಡ್ ಒಬ್ಬರು ಹೇಳಿದ್ದಕ್ಕೆ ನಾನು ಇದೊಂದು ಟ್ರೈ ಮಾಡ್ತಾ ಇದ್ದೇನೆ, ಈ ಥರ ಮಾಡಿ ನೋಡುವ ಅಂತ. ನೋಡಿ, ಈಗ ನಾವು ಮಸಾಲೆಯನ್ನೆಲ್ಲ ಹುರಿದೆಲ್ಲ ಆಗಿದೆ, ಡ್ರೈ ರೋಸ್ಟ್ ಆಗಿ ಈಗ ಮಿಕ್ಸಿಯಲ್ಲಿ ಹಾಕಿ ಕಡ್ದೀವಿ. ಇದಕ್ಕೇ ನಾವು ಉಪ್ಪು ಒಂದು ಹಿಡಿಯಷ್ಟು ಉಪ್ಪನ್ನು ಹಾಕಿದ್ದೇವೆ ಗ್ರೈಂಡ್ ಮಾಡುವಾಗ. ಅದಕ್ಕೆ ಆ ಮಸಾಲೆ ಉಂಟಲ್ವ, ಒಂಥರ ಆ ಹುಳಿ ಖಾರ ಉಪ್ಪಿದು ಟೇಸ್ಟ್ ಇದೆ ಅಲ್ವಾ, ಅದೊಂಥರ ಭಾಳ ಕುಡ್ಕೆನ ಅಂತ ಹೇಳ್ತಾರಲ್ಲ ತುಳುವಲ್ಲಿ, ಆ ಥರ ಆಗಿದೆ. ಇದು ಪುಳಿ ಮುಂಚಿ ನಾವು ಮಾಡ್ತೇವೆ, ಆದರೆ ನಾವು ಅದರಲ್ಲಿ ಹುಳಿಯನ್ನು ಯೂಸ್ ಮಾಡ್ತೇವೆ. ನೋಡಿ, ಇದು ಒಗ್ಗರಣೆಯಲ್ಲಿ ಇಟ್ಟು ಮಾಡುವಂಥದ್ದು. ಹಾಗೆ ಇಲ್ಲಿ ನಾವು ಈರುಳ್ಳಿ, ಒಂದು ಈರುಳ್ಳಿ, ಸ್ವಲ್ಪ ಒಂದು ತುಂಡು ಶುಂಠಿ, ಹಾಗೆ ಬೆಳ್ಳುಳ್ಳಿ ಸಿಪ್ಪೆ ತೆಗೆದು ಸ್ವಲ್ಪ ಚಾಪ್ ಮಾಡಿದ್ದೇವೆ. ಹಾಗೆ ಒಂದು ಕಾಯಿ ಮೆಣಸು, ಹಾಗೆ ಬೇವು ಸೊಪ್ಪು. ಹಾಗೆ ಇಲ್ಲಿ ಕೂಡ ಇದು ಸ್ವಲ್ಪ ಬೆಂದ ನಂತರ ಸರಿಯಾಗಿ ಫ್ರೈ ಆಗಬೇಕು. ನಂತರ ಒಂದು ನಾವು ಎಕ್ಸ್ಟ್ರಾ ಟೊಮೆಟೊ ಕಟ್ ಮಾಡಿಟ್ಟದನ್ನು ಇದಕ್ಕೆ ಹಾಕಬೇಕು. ಹಾಗೆ ಫ್ರೆಂಡ್ಸ್, ಯಾರೆಲ್ಲ ನಮ್ಮ ವಿಡಿಯೋವನ್ನು ನೋಡ್ತಾ ಇದ್ದೀರಾ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೆ ಶೇರ್ ಮಾಡಿ, ನಮ್ಮ ಈ ಚಾನಲನ್ನು ಸಪೋರ್ಟ್ ಕೊಡಿ ಫ್ರೆಂಡ್ಸ್. ಹಾಗೆ ಯಾರೆಲ್ಲ ಇಷ್ಟು ತನಕ ಸಬ್ಸ್ಕ್ರೈಬ್ ಮಾಡಲಿಲ್ಲ, ದಯಮಾಡಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ನಮಗೆ ಸಪೋರ್ಟ್ ಕೊಡಿ. ಹಾಗೆ ಪಕ್ಕದಲ್ಲಿ ಇರುವ ಬೆಲ್ ಐಕಾನನ್ನು ಮರೆಯದೆ ಪ್ರೆಸ್ ಮಾಡಿ ಫ್ರೆಂಡ್ಸ್. ನೋಡಿ, ನಾವೀಗ ಇದಕ್ಕೆ ಈರುಳ್ಳಿ ಸ್ವಲ್ಪ ಬಾಡುವಾಗ ನಾವು ಟೊಮೆಟೊ ಹಾಕಿದ್ದೇವೆ. ಈಗ ಟೊಮೆಟೊ ಹಾಕಿ ಈರುಳ್ಳಿ ಸ್ವಲ್ಪ ಬಾಡುವ ತನಕ ಅದನ್ನು ಸ್ವಲ್ಪ ಕೈ ಆಡಿಸಬೇಕು. ನಂತರ ನಾವು ಕಡ್ದಿಂತಂದ ಅದು ಸ್ವಲ್ಪ ಫೈನ್ ಪೇಸ್ಟಾಗಿ ಕಡಿಬೇಕು ನಾವು. ಈಗ ನೋಡಿ, ಅದನ್ನು ಕಡ್ದ ಮಸಾಲೆಯನ್ನು ಈಗ ಎಣ್ಣೆಯಲ್ಲೇ ಸ್ವಲ್ಪ ಹೊತ್ತು ಫ್ರೈ ಮಾಡಬೇಕು. ಬೇಕಿದ್ದರೆ ನೀರು ಆ ಮಿಕ್ಸಿಯಲ್ಲಿ ಉಳಿದಂಥ ಮಸಾಲೆಗೆ ಸ್ವಲ್ಪ ನೀರು ಹಾಕಿ ನಾವು ಇದನ್ನು ಅದಕ್ಕೆ ಹಾಕಿ ಸ್ವಲ್ಪ ಹೊತ್ತಿನ್ನು ಬೇಯಲಿಡಬೇಕು. ಯಾಕೆಂದರೆ ಸ್ವಲ್ಪ ಈರುಳ್ಳಿಯ ಹಸಿ ವಾಸನೆ ಮತ್ತು ಆ ಟೊಮೆಟೊದ ಹಸಿ ಮತ್ತು ಗ್ರೇವಿಯ ಹಸಿ ವಾಸನೆ ಹೋಗಬೇಕು. ಅದು ಚೆನ್ನಾಗಿ ಬೇಯಬೇಕು ಎಣ್ಣೆ ಒಟ್ಟಿಗೆ. ನೋಡಿ, ಸ್ವಲ್ಪ ಕುದಿ ಬರ್ತಾ ಇದೆ. ಇನ್ನೂ ಸ್ವಲ್ಪ ರುಚಿ ನೋಡಿ ನಮಗೆ ಉಪ್ಪು ಎಷ್ಟು ಬೇಕೋ ಅಷ್ಟು ಹಾಕಬೇಕಾಗ್ತದೆ. ಅದು ನಮ್ಮ ರುಚಿಗೆ ಅನುಗುಣವಾಗಿ. ಉಪ್ಪು ಖಡಕ್ ಬೇಕಿದ್ದರೆ, ಕೆಲವರಿಗೆ ಖಡಕ್ ಬೇಕಂತಿರ್ತದೆ, ಆಗ ಹಾಕ್ಬೋದು. ಕೆಲವೊಮ್ಮೆ ಸ್ವಲ್ಪ ಉಪ್ಪು ಹಾಕಿದರೆ ಅದು ಕೆಲವೊಮ್ಮೆ ಹೇಳ್ತಾರಲ್ಲ, ಮಸಾಲೆ ಮರುದಿನಕ್ಕೆ ಒಳ್ಳೆ ರುಚಿ ಕೊಡ್ತದೆ. ಇಂಥ ಮಸಾಲೆ ಎಲ್ಲ ಹೆಚ್ಚಾಗಿ ನಮಗೆ ಆ ದಿನಕ್ಕೆ ಆ ಬಿಸಿ ಬಿಸಿಗೆ ಟೇಸ್ಟ್ ಗೊತ್ತಾಗಲ್ಲ, ಮರುದಿನಕ್ಕೆ ಆ ಟೇಸ್ಟ್ ಗೊತ್ತಾಗ್ತದೆ. ಇದೆಲ್ಲ ನಿಮಗೆ ನೋಡಿ ಅನ್ನಕ್ಕೆ ಅಂತಲ್ಲ, ಗಂಜಿ ಊಟಕ್ಕೂ ಬೆಸ್ಟ್ ಅಂತ ಒಂದು ಗ್ರೇವಿ ದಪ್ಪನಾಗಿರ್ತದೆ. ತುಂಬ ತೆಳು ನೀರು ಥರ ಅಂತ ಹೇಳ್ತಾರಲ್ಲ, ಒಂದು ತೆಳು ಥರ ಬೇಕಂತಿಲ್ಲ, ಸ್ವಲ್ಪ ದಪ್ಪ ಇದ್ದರೆ ಮರುದಿನಕ್ಕೆ ಒಳ್ಳೆ ಆಗ್ತದೆ. ಇದು ದೋಸೆ ಒಟ್ಟಿಗೆ ಸಹ ತಿನ್ಬೋದು ಈ ಗ್ರೇವಿಯನ್ನು. ನೋಡಿ, ನಾವೀಗ ಮೀನನ್ನು ಇದಕ್ಕೆ ಹಾಕಿದ್ದೇವೆ ಕ್ಲೀನ್ ಮಾಡಿದಂಥದ್ದು. ಇಲ್ಲಿ ಏನಂದರೆ ನೋಡಿ, ಈ ಥರ ನಾವು ಹೇಳ್ತಾರಲ್ಲ ತುಳುವಿನಲ್ಲಿ ಬಿಸಲೆಯನ್ನೇ, ನಾವು ಮೊದಲೆಲ್ಲ ಬಿಸಲೆ ಯೂಸ್ ಮಾಡ್ತಿದ್ರು, ಅಂದರೆ ಆ ಮಣ್ಣಿದು ಪಾತ್ರೆ. ಈ ಸ್ಟೀಲ್ ಪಾತ್ರೆ ಜಸ್ಟ್ ಸೌಟ್ ಹಾಕದನ್ನು ಹೀಗೆ ಮಿಕ್ಸ್ ಮಾಡಬೇಕು. ನೋಡಿ, ಇದು ಬೆಂದಿದೆ. ಈಗ ಬೇಯುವಾಗ ನೋಡಿ ಸೈಡಿಂದ ತೆಗಿಬೇಕು ನಾವು. ಆಗ ಕ್ಲೀನಾಗಿ ಮೀನು ಪುಡಿ ಆಗದೆ ಒಂದು ಚಂದ ಒಂದು ಒಂದು ಬೆಂದಿರ್ತದೆ. ನೋಡಿ, ನಮ್ಮ ಈಗ ಬೂತಾಯಿ ಮೀನಿನ ಮಸಾಲೆ ರೆಡಿಯಾಗಿದೆ ಫ್ರೆಂಡ್ಸ್. ಬನ್ನಿ, ನಾವು ಇದು ಅನ್ನ ಜೊತೆ ಅಥವಾ ದೋಸೆ, ಚಪಾತಿ ಜೊತೆ ತಿನ್ಬೋದು. ಮರುದಿನಕ್ಕೆ ಇನ್ನೂ ರುಚಿಯಾಗಿರ್ತದೆ. ಒಮ್ಮೆ ನೀವು ಟ್ರೈ ಮಾಡಿ ನಮಗೆ ಹೇಗೆ ಆಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ, ನಮಗೆ ಸಪೋರ್ಟ್ ಕೊಡಿ ಫ್ರೆಂಡ್ಸ್. Thank you.